ಎಲ್ಲ ತಯಾರಾದವಲ್ಲ? ಇನ್ನು ನೋಡಿಲ್ಲ, ಉಡಿಯಕ್ಕೆ ಹಾಕ್ಸೋರ್ ಮನೆಗೆ ಐದ ಮನಿಗೆ ಹಾಕಿಸ್ಬಿಡ್ರಿ. ಭಾಳ ತಗ ಮನೆಗೆ ಹಾಕ್ಸಕ್ ಹೋಗ್ಬೇಡ್ರಿ. ಐದು ಮನಿ, ನಮ್ಮ ಮನೆ ಹಿಡ್ಕೊಂಡು ಐದು ಮನಿ ಹೇಳಿ ಬಂದಿ ಇಲ್ಲಿ ಮತ್ತೆ ಹೋಗಿ. ಹ್ಞೂ, ಹೇಳಿ ಬಂದೇನತ್ತಿ. ಬುತ್ತಿ ಎಲ್ಲ ಕಟ್ಟಿರಿ ಇಲ್ಲಿ ಯಾವ ಚಂದಾಗ. ಅಯ್ಯ, ಏನು ದೂರ ಐತಿ ಬರ್ರಿ. ಎಡಿ ಬಿದ್ರ ಮನಿ ಏನು ದೂರ ಇಲ್ಲ. ಹಂಗೇನಾರು ಬಿಟ್ಟು ಬಂದ್ರೆ ಭಾಳ ತೊಗೊಂಡು ಹೋಗಕ್ಕೆ ಬರ್ತತಿ. ಹಾಸಿ ಒಂದು ತೊಗೊಂಡು ಹೋಗಾಕ ಏನು ಶ್ರೀಕಾಂತಪ್ಪ ಬರ್ತಾನೋ ಏನು ಶ್ರೀಧರಪ್ಪ ಬರ್ತಾನೋ? ಶ್ರೀಕಾಂತ್ ಅಂತ ಏನೋ ಮೀಟಿಂಗ್ ಐತಂತ್ರಿ, ಅದಕ್ಕೆ ಸಂಜೆ ಮುಂದೆ ಏನೋ ಊಟಕ್ಕೆ ಬಾ ಅಂತ ಯಾರಂತ ಅವ್ರ ಮಾವರು, ಮಲ್ಲಪ್ಪ ಮಾವರು ಊಟಕ್ಕೆ ಹೊಕ್ಕನಂತ. ಶ್ರೀಧರ್ ತೊಗೊಂಬರ್ತಾನಂತ ತಗೋರಿ ಹಾಸಿಗೆನ. ಆತ್ ತಗೋ. ಏ ನೋಡವ ಯವ್ವ, ನಮ್ಮ ಪಾರ ಒಂದು ಒಬ್ಬಾಕಿದಾರ ನೋಡಿ ಯವ್ವ, ಚಿಂತೆ ಇಲ್ಲಾರ್ದ ಕಳ್ಸಾಕತ್ತಿದ್ದು. ಹ್ಞೂ ಯವ್ವ, ಮತ್ತು ಒಟ್ರಿಗೆ ಗಾಡಿ ಮಾಡಿ ಮಂದಿನ ಎಬ್ಬಿಸಿ ಕರ್ಕೊಂಡು ಹೋಗ್ಬೇಕಲ್ಲ ಯವ್ವ. ಈಕಿದ ಒಬ್ಬಾಕಿ ತಪ್ತೇವ. ಅವ್ರ ಸ್ವಂತ ಊರಿಗೆ ಕರ್ಕೊಂಡು ಹೋಗಿದ್ದಾಗಿತ್ತಂದ್ರ ನಿಮ್ದಾದ ಪರಿಸ್ಥಿತಿ ಆಕಿತ್ತು. ಹೌದ್ ತಂಗಿ ಮುತ್ತವ. ಯಾಕ ನೀನೇ ಹಿಂಗತಿ ಆಕತ್ರಿ ಹ್ಯಾಂಗ? ನಿನ್ ಪಾರವ್ ನಿನ್ ನೋಡಿ ಆತ್ಕೊಂತ ನಿಂದಿರ್ತಾ. ಆಕಿನ್ ದೂರ ಬರ ಇರ್ತಾನ ಎಡಿ ಬಿದ್ರ ಪಾರವ್ರ ಮನಿ. ಏ ನಿನ್ನ ಹೇಳು, ಏನ ದೂರ ಬರ ಊರಿಗೆ ಕಳ್ಸ್ದಂಗ ಮಾಡ್ತೀಯಲ್ಲ. ಇವ್ ನೆನಸ್ದಂದ್ರ ಇಲ್ಲೇ ಹೊರಗ ಇದು ಬಾಕಲ್ದಾಗ ನಿಂತ್ ಕರೆದ್ರ ಹೂ ಅಂತಾಳ ಪಾರವ. ಏನ್ ದೂರ ಕಳ್ಸಾಕತ್ತೀನ ಹೇಳ ನೀನ. ಆದ್ರೂ ನಮ್ ಕೂಡಿದ್ದಂಗ ಆಗತ್ತನ್ರಿ ಅತ್ತಿ. ಇಷ್ಟ ಮಾಡ್ಲಿ ಅದು ಅತ್ತಿ ಮನಿ ತವ್ರ ಮನಿ ಆದಂಗ ಆಗತ್ತನ್ರಿ ಅತ್ತಿ. ಏನ್ ಮಾಡುದ್ರಿ, ಎಲ್ಲಾರ್ದು ಹಣೆ ಬರ ಇಟ. ಎಲ್ಲಾರು ಲಗ್ನ ಆಗಿಂದ ಹೋಗಬೇಕಲ್ಲ. ಏನ್ ಬಿಡುಗಡೆ ಐತೆ ಹೆಣ್ಮಕ್ಳಿಗೆ? ಇದು ಬಿಡುಗಡೆ ಇಲ್ಲ ಇಲ್ಲ. ಎಲ್ಲಾರು ಹೋಗುದ. ಎಷ್ಟು ದಿನ ಹೆಣ್ಮಕ್ಳನ್ನ ಇಟ್ಕೊಂಡ್ರ ಏನು ಬಿಡುಗಡೆ ಐತನ? ಇಲ್ಲಲ್ಲ. ಎಷ್ಟು ದಿನ ಆದ್ರೂ ಮತ್ತ ನಾವು ಎಟ್ಟ ಜೋಪಾನ ಮಾಡಿದ್ರು ಹೆಣ್ಮಕ್ಳು ನಮ್ಮರಲ್ಲ, ಪರರ ಮಕ್ಕಳು ನೋಡು ನನ್ನ ಪ್ರಕಾರ. ಅಳಾಕ್ ಹೋಗ್ಬ್ಯಾಡ್ರಿ, ಸಮಾಧಾನ ಮಾಡ್ಕೊರಿ. ಮತ್ತೆ ದುಃಖ ಅನಿಸ್ತತೆ ಹೆತ್ತ ಕಳ್ಳು, ಮತ್ತೆ ದುಃಖ ಅನ್ಸುದ ಅದು. ಪಾರವ ಬಂದ್ಲು, ಅಳಬೇಡ ಸುಮ್ಮನೆ ಇರು. ಮತ್ತಾಕೆ ಅತ್ಕೊಂತ ನಿಂದಿರ್ತಾ, ಅತ್ಕೊಂತ ಕಳ್ಸೋದನ ಆಕಿನ. ಕಾಲು ತೊಳೆಯಾಕದು ಅಗಸಿ ಕಟ್ಟ್ಯಾಗ ಕಾಲು ತೊಳಿಬೇಕಿತ್ತು. ಮತ್ತು ಶ್ರೀಧರಪ್ಪ ಬಂದ ಇಲ್ಲ ಇವ? ಎಲ್ಲಿ ಅಡಿಕೆ ಇದಾದವ? ಅಮ್ಮ, ನಾನು ಫೋನ್ ಹಚ್ಚಿದ್ದೆ, ಇವ್ರೇನ ಬರ್ತಾರಂತ್ರಿ, ಇನ್ನೇನು ಭಾಳ ತಗಂಗಿಲ್ಲ, ನೀವು ಉಡೇಕಿ ಹಾಕಿಸ್ರೊಳಗ ಬರ್ತೀನಿ ತಗೋ ಅಂತಂದ್ರ. ಆತವ. ಪರ ಬಂದ್ಲು, ಉಡೇಕಿದು ತಯಾರು ಮಾಡು, ಉಡೇಕಿ ಹಾಕ್ ಬಾ ನೀನ. ಹಂಗೆ ನೂಲದು ಮಾಡಿ ಇಲ್ಲ? ಹ್ಞೂ ರೀ. ಪಾರೋ ಬಂದ್ಲು, ತಂಗಿ ಉಡೇಕಿ ಹಾಕ್ರಿ ಇನ್ನು. ಮತ್ತು ಇನ್ನು 4 ಮನಿ ಉಡೇಕಿ ಹಾಕಿಸ್ಬೇಕು. ಹಾಂ, ಹೊತ್ತಾಗತ್ತ ಬಾಬಿ. ಪರವ ಏ ಹುಚ್ಚಿ ಆಟಾರನ ಏನು ದೂರ ಹೊಂಟಿ ಆಬಾರ್ದವ. ಕುಂದ್ರ ಪರಕ್ಕ ಅಲ್ಲಿ. ಬರ್ಲೇಕ ಹಂಗೆ ನೂಲ್ ಹಾಕುವ. ಹಿಂದೆಗಡೆ 5 ಸಲ ಅಕ್ಕಿ ಹಾಕ್. ಪಾರಕ ಉಡಿ ಹುಷಾರ್ ನೋಡ್ಯವ. ಗಂಟು ಚಂದ ಐತವ ಇದು ನೋಡುವ, ಏನೇನು ಬಂತು ಏನೇನಿಲ್ಲ. ಮೊದ್ಲೇಕೆಲ್ಲ ಮುತ್ತವ ನಾವು ಉಡಕ್ಕಿನ ಸೆರಗ್ನೆ ಹಾಕಿಸ್ಕೊಂತಿದ್ವಿ. ಈಗ ನೋಡಿ ಯವ್ವ ಉಡಿಯಕ್ಕಿ ಗಂಟು ಅಂತ ಸಿಗ್ತಾವಂತ ಏನೇನು ನೋಡ್ದ ಯವ್ವ. ಹ್ಞೂ ರೀ, ಈಗೆಲ್ಲ ಮಂದಿ ಹೈಬ್ರಿಡ್ ತಿನ್ನಾಕತ್ತಿಂದ ಎಲ್ಲ ಹೈಬ್ರಿಡ್ ಆತು. ಅವಾಗ ಜವಾರಿ ತಿಂತಿದ್ವಿ ನಾವು, ಗಟ್ಟು ಮಸ್ತಿದ್ವಿ. ಇವ್ರು ಹೈಬ್ರಿಡ್ ತಿಂತಾರಲ್ಲ, ಇವ್ರು ಪಾವ್ ಕಿಲೋ ಅಕ್ಕಿ ಸತ್ಯಕರ್ ನಿಗಂಗಿಲ್ಲ ಹಿಡ್ಕೊಳಕಂತೇಳಿ ನಾ ಇಂಥವು ಬ್ಯಾಗ್ ಮಾಡಿಬಿಟ್ರು. ನೀನು ಹೊಳೆ 5 ಸಲ ಹಾಕು ಅಕ್ಕಿನ. ಪಾರವ ನೋಡುವ, ನನ್ನ ತವ್ರ ಮನೆ ಯಾವಾಗ್ಲೂ ಹಾಲು ಉಕ್ಕದಂಗೆ ಹೋಗ್ಲಿ ಅಂತೇಳಿ ನಕ್ಕೋಂತ ಹೋಗುವ, ಅತ್ಕೊಂತ ಹೋಗಬೇಡ. ತವ್ರ ಮನೆಯಿಂದ ಹೋಗ್ಬೇಕಾದ್ರ ಅತ್ಕೊಂತ ಹೋಗ್ಬಾರ್ದು ಪಾರವ, ನಕ್ಕೊಂತ ಹೋಗುವ.
ತವ್ರ ಮನೆಗೆ ಶ್ರೇಯಸ್ಸಲ್ಲ, ಹೆಣ್ಮಕ್ಳ ಹತ್ರ ತವ್ರ ಮನ್ಯಾಗ ಕಣ್ಣೀರು ಹಾಕಬಾರ್ದು. ನಡ್ರಿವ ಇನ್ನ, ನಡ್ರಿ ನಡ್ರಿ, ಹೊತ್ತಾಗೈತಿ. ಅತ್ತಿ ಮತ್ತು ಸಕ್ರೆ ಮೊಸರು ತಿನ್ನಿಸ್ತಾರಲ್ಲ, ಅದು ಯಾವಾಗ? ಆದನ ಈಗ ಹೊಳ್ಳಿ ಏನು ಉಡಕ್ಕೆ ಹಾಕಿಸ್ಕೊಂಡ್ ಬರ್ತಾರಲ್ಲ, ಒಳಗೆ ಬರುವಂಗಿಲ್ಲ. ತದಬಾಕ್ಲ ದಾಟಿ ಹೋದ್ಲಂದ್ರೆ ಮುಗೀತು, ಹೊಳ್ಳಿ ಒಳಗೆ ಬರುವಂಗಿಲ್ಲ. ಅಲ್ಲೇ ಹೊರಗೆ ನಿಂತ್ಕೊಂಡು ಸಕ್ರೆ ಮೊಸರು ಕೊಟ್ಬಿಡ್ದು, ಸಕ್ರೆ ಮೊಸರು ತಿಂದು ಹೋಗ್ಬಿಡ್ತಾಳೆ ಆಕಿ. ಹೊಳ್ಳಿ ತವ್ರ ಮನೆ ಚಂದಗಿರ್ಲಿ, ಹಾಲು ಉಕ್ಕದಂಗೆ ಉಕ್ಲಿ ಅಂತೇಳಿ ತವ್ರ ಮನೆಗೆ ಹೊಸ್ಲಿನ ನಮಸ್ಕಾರ ಮಾಡಿ ಹೊಕ್ಕಾಳ. ನೀಲವ, ಬೀಗ್ರೆಲ್ಲರೂ ಬಂದ್ರು, ಎಲ್ಲದ ವೈನಿ ಪತ್ತೆನೇ ಇಲ್ಲ ಲೇವ.
ಮುಂಜಾನೆಯಿಂದ ಒಂದು ಕಪ್ ಚಾನು ಕುಡ್ದಿಲ್ಲ. ಬರ್ರಿ ಅಂತೇಳಿ ಕರೆದೆ ನಾನು. ಒಲ್ ಬಿಡವ ಅಂತಂದ್ರು, ಯಾಕ ಆರಾಮಿಲ್ಲ ಅಂತಂದ್ರು. ಮತ್ತು ನಾನು ಸರಿಗೆ ಹೇಳಿದೆ, ಅವರು ಗುಳಿಗೆ ತಂದು ಕೊಟ್ರು, ಗುಳಿಗೆನೂ ನುಂಗಿಲ್ಲ. ಜಳಕ ಮಾಡಿ ಸುಮ್ಮನೆ ಕದ ಹಾಕೊಂಡ್ ಕುಂತ್ಬಿಟ್ಟಾರ ನೋಡು.
ಈಗ ನಾನು ಮಾತಾಡ್ಸೋದು ಬೇಡ, ಎಲ್ಲಿ ಕತಿ ಈಗ ಮುಂದಿಂದು ಏನೈತೆವ ಅದನ್ನು ಮಾಡ್ರಿ. ಹಾಂ, ಈ ಮನಿ ಸೊಸಿ ಹಂಗ ಒಳಗೆ ಬರುವಂಗಿಲ್ಲ, ಸೇರ್ ಒದ್ದು ಒಳಗೆ ಬರ್ಬೇಕು. ನೀಲವ ಸೇರಿಡ. ನಮ್ಮ ಕಡೆ ಸೇರು ಒದಯೋಕ್ಕಿಂತ ಮುಂಚೆ ಹೊಸಲಿನ ಸೊಸಿ ಕೈಲೆ, ಹೊಸ್ತಾಯಿ ಬಂದಿರೋ ಸೊಸಿ ಕೈಲೆ ಪೂಜೆ ಮಾಡಿಸ್ತಾರ್ರಿ. ಹಂಗ ಮಳಿ ಬಡಿತಾರ್ರಿ, ಹೊಸಲಿ ಮ್ಯಾಗ ಕಾಲಿಡಿಸಿ ಮಳಿ ಬಡಿತಾರ್ರಿ. ಇದು ನಮ್ಮ ಕಡೆ ಪದ್ಧತಿ ಐತ್ರಿ. ನಿಮ್ಮ ಕಡೆ ಹೆಂಗೈತಿ ಪದ್ಧತಿ ಅಂತೇಳಿ ನಮ್ಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಬಲಗಾಲಿಲೆ ಸೇರ್ ಒದ್ದು ಒಳ ಬಾಪಾರವ. ಹ್ಞೂ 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 ಹಂಗೆ ಒಳಗೆ ಹೋಗಂಗಿಲ್ಲ, ಒಡಪ ಇಟ್ಟು ಸರ್ ಹೆಸರು ಹೇಳ್ಬೇಕು. ಬರ್ರಿ ಒಳಗೆ.
ತಾಜಾ ಮಲ್ಗಿ, ಸೂಜಿ ಮಲ್ಗಿ, ಮಧ್ಯಾಹ್ನದ ಮಲ್ಗಿ ಹಿಡ್ಕೊಂಡು ನನ್ನ ಹತ್ರ ಓಡೋಡಿ ಬರ್ತಾರ ನಮ್ಮ ಮಲ್ಲನಗೌಡ್ರು. ಓಹೋ ನೋಡವ್ವ ನೋಡು, ಬಾರಿ ಐತಿ ಒಡಪ.
<laughs> ನೀ ಬರ್ತೀಯ ಅಂತೇಳಿ ಕರೆ ಅಂದ್ರೆ ಸರ್ ಮಲಿಗೂ ಎಷ್ಟಕ್ಕೊಂದ ಕಟ್ಟಿಸ್ಕೊಂಬಂದಾರ ನಿನಗಂತೇಳಿನ.
ಪಾರಿ ನಾಚ್ ಬಂದ್ರ ಭಾಳ ಚಂದ ಕಾಣ್ತಿಲಿ.
ಹ್ಞೂ ಯವ್ವ, ಆ ಉಡಿಯಕ್ಕಿ ತಗೊಂಡು ದೇವ್ರ ಮುಂದೆ ಇಟ್ಟು ದೇವ್ರ ಮುಂದೆ ದೀಪ ಹಚ್ಚ ನಡಿ.
ನನಗಂಕ್ರು ಭಾಳ ಅಂದ್ರೆ ಭಾಳ ಖುಷಿ ಆತ ರಶ್ಮಿ. ಇನ್ನ ನೀನು ಆರಾಮಾಗಿರ್ಬೇಕು. ಅದನ್ನ ಇದನ್ನ ತಿನ್ನಕ್ ಹೋಗ್ಬೇಡ, ಹುಷಾರಾಗಿರ್ಬೇಕು. ಒಂದು 3 ತಿಂಗಳು ಮಾತ್ರ ಹುಷಾರಾಗಿರ್ಬೇಕು. ಹ್ಞೂ ಅಕ್ಕ. ಅದ ಅಮ್ಮ 5 ತಿಂಗಳು ಕಳ್ಸಂಗಿಲ್ಲ ಅಂತ ಹೇಳ, 5 ತಿಂಗಳು ಮಟ ಇಲ್ಲೇ ಇರ್ತೀನಿ ನಾನು. ಇವ್ವಾ ಚಲೋ ಆತ. ಈಗ ಪಾರವಕ್ಕನು ಗಂಡ ಮನೆಗೆ ಹೋದ್ಲ, ಈಗ ನಾನು ಒಬ್ಬಾಕೆ ಹಾಕಿದ್ ನೋಡು. ರೇಣುಕ, ನಿನ್ ಲಗ್ನ ಆಗೈತಿ, ಈಗ ಹಣಿ ಮ್ಯಾಗ ಕುಂಕುಮ ಹಚ್ಕೊಂಡು ಅಡ್ಡಾಡ್ಬೇಕು. ಹಣಿ ಮ್ಯಾಗ ಕುಂಕುಮ ಹಚ್ಕೋಬೇಕಿಲ್ಲ, ಬರೀ ಹಣಿಲೇ ಅಡ್ಡಾಡಕ್ ಹೋಗ್ಬೇಡ, ಕುಂಕುಮ ಹಚ್ಕೋ, ಚಂದ ಕಾಂತಿ. ಆಯ್ತು ತಗೋ. ಅಂದಂಗ ನೋಡಿಲ್ಲ, ಜಾಸ್ತಿ ಹಣ್ಣು ತಿನ್ಬೇಕು. ಆಯ್ತಾಳ. ನಿಮ್ಮ ಮನೆಯವ್ರ ಫೋನ್ ಹಚ್ಚಿ ಹೇಳಿ ಇಲ್ಲ? ಅಯ್ಯೋ ಏನು ಕೇಳ್ತಿ ಅತ್ತಿ ಅಮ್ಮ ಹೇಳ್ಬೇಡ, ನಾಳೆ ದವಾಖಾನೆ ಕರ್ಕೊಂಡು ಹೋಗ್ತೀವಿ, ಅದು ಕನ್ಫರ್ಮ್ ಆಗಲಿ, ಕನ್ಫರ್ಮ್ ಆದ್ಮೇಲೆ ಹೇಳುವಂತೆ ಅಂತಂದ್ರು. ನನಗೂ ಅವ್ರಿಗೆ ಹೇಳ್ಬೇಕಂತ ಭಾಳ ಅಂದ್ರೆ ಭಾಳ ಆಸೆ ಐತಿ. ಅವ್ರಂಕ್ರು ಕುಣದಾಡ್ಬಿಡ್ತಾರ ನೋಡು, ಅವ್ರಿಗೆ ಮಕ್ಕಳಂದ್ರ ಭಾಳ ಇಷ್ಟ. ಹಿಂಗ ಗೊತ್ತೈತಲ್ಲ, ನಮ್ಮ ಬಂಗಾರನ ಹೊಟ್ಟೆ ಎತ್ಕೊಂಡವ್ರ ತಳಗೆ ಇಳಿಸ್ಲಿಲ್ಲ ಅವರು. ಹೌದು, ಮದ್ವೆ ಆಗಂಕ್ರು ಅವರೇ ಎತ್ಕೊಂಡು ಅಡ್ಡಾಡ್ಯಾರ.
ಪಾರಕ್ಕನ ಕಳ್ಸಕ್ ಹೋಗ್ಬೇಕನ್ನೋ ಆಸೆ ಇತ್ತಾ, ಬ್ಯಾಡ ಅನ್ಲ ಅಮ್ಮ, ಅದಕ್ಕೆ ಸುಮ್ಮ ಆಗ್ಬಿಟ್ಟೆ. ಮುನಿ ಎಷ್ಟು ಬಣ ಬಣ ಅನ್ನಕತ್ತೈತ್ ನೋಡು ನಮ್ಮ ಪಾರಕ್ಕ ಹೋಗಿಂದ. ಹೌದು.
ಮಾತು ಹೇಳ್ಕೊಂತ ಇಲ್ಲಿ ಕುಂತಿರೇನ? ಒಂದಿಟ್ಟು ಚಾಕರ ಇಡ್ಬೇಕಿಲ್ಲ ರೀ ನಾವ.
ಎಷ್ಟಾಯ್ತು ಟೈಮ್?
ಅಯ್ಯ 5 ಹೊಡೆದತಿ. ಅಮ್ಮಗ 5 ಅನ್ನೋರೊಳಗೆ ಚಾ ಬೇಕು ಹೌದಿಲ್ಲ? ಹೋಗು ಚಾ ಮಾಡಿ ಹೋರು.
ಅಮ್ಮ ಮತ್ತೆ ಪಾರಕ್ಕನ ಕಳ್ಸಕ್ ಹೋಗಿದ್ಲಲ್ಲ, ಹೊಳ್ ಬಂದ್ಲನ?
ಹ್ಞೂ ಹೊಳೆ ಹೊಕ್ಕಳಂತ ಅವ್ರು ಇವ್ರು ಬಂದಾರ, ಯಾರೋ ಸಕುಬಾಯರು, ಏನೋ ಮಾತಾಡೋದೈತಂತ. ಅಲ್ಲ ತಂಗಿ ಸಕುಬಾಯಿ, ಅಲ್ಲೇ ಮನ್ಯಾಗ ಮಾತಾಡ್ತಿದ್ವಿ ಅಲ್ಲಿವ, ಮತ್ತೆ ಇಲ್ಲಿ ಮಠ ಕರ್ಕೊಂಬಂದಿ. ಅಲ್ಲ ಅಲ್ಲಿ ಮಂದಿ ಏನು ತಿಳ್ಕೊಳಕಿಲ್ವೇ? ಇದು ಭಾಳ ಮುಖ್ಯ ಇದು ವಿಚಾರ ಐತಿ, ಅದಕ್ಕೆ ಇಲ್ಲಿ ಕರ್ಕೊಂಬಂದೆ. ಅಲ್ಲೆಲ್ಲ ಮಂದಿ ಭಾಳ ಇದ್ರು, ಗ್ವಾಡಿ ಗ್ವಾಡಿಗೆ ಹೋಕ್ಕಿವಿ, ಅದಕ್ಕೆ ಇಲ್ಲಿ ಕರ್ಕೊಂಬಂದೆ. ನೋಡ್ರಿ ನಮ್ಮ ಲಕ್ಷ್ಮಣ ಬರ್ತಾನೆ ಇವತ್ತು, ಅವ್ನು ಕೂಡ ರೇಣುಕಾನ ಕಳಿಸ್ಬಿಡ್ರಿ.
ಅಲ್ಲ ತಂಗಿ, ಏನು ಹೇಳಕತ್ತಿ ಅಂತ ಗೊತ್ತಾಗಲ್ದು ನನಗೆ.
ಏನು ಹೇಳಾಕ ಕೇಳಾಕ ಏನಿಲ್ರಿ. ನೋಡ್ರಿ, ಅವ ರೇಣುಕಾನ ಬಿಟ್ಟಿರಾಕ ವಲ್ಲೆ ಅಂತಾನ. ಮತ್ತು ಈಗ ಮಂದಿನೂ ಆಡ್ಕೋತಾರ, ಅದಕ್ಕೆ ಆಕಿನ ಇಲ್ಲಿ ಬಿಟ್ಟು ತವ್ರ ಮನೆ ಬಿಟ್ಟು ಹೋಗಾಕನು ವಲ್ಲೆ ಅಂತಾನ, ಅವನು ಕೆಲ್ಸಕ್ಕೆ ಹೋಗ್ಬೇಕಂತ. ಅದಕ್ಕೆ ನನ್ನ ಹೆಂಡತಿ ನನಗೇನು ವಜ್ಜೆ ಅಲ್ಲ, ನಾನು ನನ್ನ ಹಿಂಬಾಲ್ ಕರ್ಕೊಂಡು ಹೋಗ್ತೀನಿ ಅಂತಂತಾನ. ಅದಕ್ಕೆ ಅವ್ನು ಕೂಡ ಕಳಿಸ್ಬಿಡ್ರಿ. ಅಯ್ಯ ಅದೇನು ಕಳ್ಸಕ್ಕಾಗತ್ರಿ ಈಗ? ಮತ್ತು ಬೀಗತಿಯಾರು ಒಪ್ಕೊಂಡಿಲ್ಲ ಏನಿಲ್ಲ, ಉಡಕ್ಕಿ ಹಾಕಿಲ್ಲ ಏನಿಲ್ಲ, ಅದು ಹೆಂಗೆ ಕಳ್ಸೋದು? ಈ ಆಚರಣೆ ಸಂಪ್ರದಾಯ ಹಿಡ್ಕೊಂಡು ಕುಂದ್ರಾಕ ಹೋಗ್ಬೇಡ್ರಿ. ಇವತ್ತ ಸಂಜೆ ಮುಂದೆ ಬಸ್ಸಿಗೆ ಕರ್ಕೊಂಡು ಹೋಗ್ಬಿಡ್ತಾನ. ನಿಮ್ದೇನೈತಿ ಸಂಪ್ರದಾಯ ಅದನ್ನ ಮಾಡಿ ಕಳ್ಸ್ರಿ. ಹಾಂ, ಈಕಿ ನಮ್ಮ ಮೊಯ್ನಿ ಕೂಡ ಹೋದ್ರ ಹಳ್ಳನೂ ಕಾಣ್ಸಕ್ಕಿಲ್ಲ, ಹೊಳಿನೂ ಕಾಣ್ಸಕ್ಕಿಲ್ರಿ ಈಕಿ. ಅದಕ್ಕೆ ಅರೇನವ ಇಲ್ಲಿ ಇರೋದು ಬೇಡ, ನಮ್ಮ ಮನ್ಯಾಗೂ ಇರೋದು ಬೇಡ, ತಣ್ಣಗಾಕಿ ಗಂಡನ್ ಕೂಡ ಅಲ್ಲಿರೋಳಕ.
ಹೆಂಗಯ್ಯವ ಇನ್ನೂ ಸಾಂದೈತಿ ಕೂಸು. ಅಲ್ಲ ದಿಕ್ಕಲ್ಲ ದೇಸಿ ಅಲ್ಲ, ಹೆಂಗೆ ಹೋಗಿರ್ತತಿ ಹುಡುಗಿ ಒಂದ ಸಣ್ಣ ಎಳೆ ಕಂದನ್ ಕಟ್ಕೊಂಡು.
ನಾನು ಕೂಡ ಹೋಗಂಗಿಲ್ಲ.
ರೇಣವ ನಿನಗ ಬಂಗಾರದಂತ ಜೀವನ ಸಿಕ್ಕೈತಿ, ನನ್ನ ಅಳೆಯನ್ನ ನಂಬ್ಕೊಂಡು ನೀ ಹೋಗ, ನಿನ್ನ ಬಾಳ ಬಂಗಾರ ಆಕತಿ. ರೇಣುಕಾನ್ ಬಗ್ಗೆ ಒಟ್ಟೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಕಡಿಕೊಂದು ಆ ತಂದಿಟ್ ಮಾಡ್ತಾನೆ, ಇಲ್ಲ ಬೆಳೆ ಬೆಳ್ತಾನ ತಾಯಿ ಹೇಳ್ತಾನ. ಈಗ ಒಂದು ಮನ್ಯಾಗ ಕುಂತ್ಕೊಂಡು ಮಾಡೋದೈತ್ರಿ ಕೆಲಸ, ವಾರದಾಗ ಒಂದ್ ಸತಿನ ಎರಡ್ ಸತಿನ ಆಟ ಹೊಕ್ಕನಂತ, ಹೋಗಿ ಹೊಳೆ ಬಂದ್ಬಿಡ್ತಾನಂತ. ಇನ್ನೇನೈತಿ ಇಬ್ರು ಮಾಡ್ಕೊಂಡು ಹೊಕ್ಕಾರ. ಒಂದ್ ಮನಿ ಬಾಡಿಗೆ ನೋಡ್ಯಾನಂತ, ಗಾಯತ್ರಿ ಅದ ಅಲ್ರಿ, ನಮ್ಮ ಗಾಯತ್ರಿ ಮನಿ ಮಗ್ಲ ನೋಡ್ಯಾನಂತ. ಹಂಗೇನಾರ ಬಂತಂದ್ರ ನಮ್ಮ ಗಾಯತ್ರಿ ನೋಡ್ಕೊಂತ ನೋಡ್ರಿ. ಹಿಂದೆ ಮುಂದೆ ಯೋಚನೆ ಮಾಡಕ್ ಹೋಗ್ಬೇಡ್ರಿ, ಮೊದ್ಲೇಕ ಕಳ್ಸೋ ವ್ಯವಸ್ಥೆ ಮಾಡ್ರಿ ನೀವು. ಇದನ್ನ ನಾ ನಿಮಗೆ ಹೇಳಿನಂತೆ ಯಾರ ಮುಂದೆ ಮಿಸ್ಕೊಂಗಿಲ್ಲ, ನಮ್ಮ ಒಯ್ನಿ ಕಿವಿಗೆ ಇದು ಬೀಳುವಂಗಿಲ್ಲ. ನೀವು ಮೀನಾ ಮೀಸೆ ಅನ್ಸಕ್ ಹೋಗ್ಬೇಡ್ರಿ. ನಾ ಹೇಳೋ ಮಾತು ಕೇಳ್ರಿ, ಆಕೆ ಬಾ ಬಂಗಾರ ಆಕತಿ, ಕಳಿಸ್ಕೊಡ್ರಿ ಆಕಿನ. ನಿಮ್ದೇನು ಸಂಪ್ರದಾಯ ಐತಲ್ಲ ಅದನ್ನ ಮಾಡಿ ಕಳಿಸ್ರಿ. ಹಾಂ, ಉಡಿಯಕ್ಕೆ ಹಾಕೋದಲ್ಲ, ಉಡಿಯಕ್ಕೆ ಹಾಕಿ ಕಳಿಸ್ರಿ. ನಾ ಇನ್ನು ಬರ್ತೀನಿ ರೀ. ಮತ್ತು ನಮ್ಮ ಮೊಯ್ನಿ ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತ ಎದೆ ಬಿಡ್ಕೊಂತ. ಈಗ ಆಕಿನ ವಿರುದ್ಧ ಕಟ್ಕೊಂಡು ಈಗೇನು ಮಾಡಕ್ ಬರಂಗಿಲ್ಲ. ಆಕಿದು ಮೊದ್ಲೇಕ ತಲಿ ಸರಿ ಇಲ್ಲ, ಮತ್ತೆ ಏನ್ಕಿನ್ನ ರಾಜಿತಲ್ಲ ಅನ್ನೋ ಒಂದ ಒಂದು ಕಾರಣಕ್ಕೆ ಈಗ ನಮ್ಮ ಅಳಿಯಂದು ಜೀವನನೂ ಹಾಳು ಮಾಡಕ್ ಆಗಂಗಿಲ್ರಿ. ಈಗ ಈಕಿನೂ ಮನಿ ತುಂಬಿಸ್ಕೊಂತೀನಂದ್ರ ಮತ್ತ ಪಾರವನ್ ಮನಿ ತುಂಬಿಸ್ಕೊಳಕ್ ಒಲ್ಲೆ ಅಂತಿದ್ಲು. ಅದಕ್ಕೆ ಇದು ಹಿಂಗತಿ ಮಾಡಿಬಿಟ್ಟಿನಿ ನೋಡ್ ನಾನು. ಹಾಂ, ನಮ್ಮ ಲಕ್ಷ್ಮಣ ಬಂದ್ರ ಅವ್ನು ಕೂಡ ಕಳಿಸ್ಕೊಟ್ಬಿಡ್ರಿ. ಅತ್ತಿ ಇವ್ರೇನು ಹಿಂಗೆ ಹೇಳಿ ಹೋದ್ರಲ್ಲ, ಅಲ್ಲ ಇನ್ನೂ ಕೂಸು ಸಾಂದೈತಿ, ಹೆಂಗೆ ಕಳ್ಸುದ್ರಿ ಅತ್ತಿ?
ನನಗೆ ಯಾಕೆ ಸರಿ ಅನಿಸ್ತತಿ. ಹುಡುಗೇನ ಅಂಥದಲ್ಲ, ಹುಡುಗನೂ ಚಲೋ ಐತಿ, ನಾವು ನೋಡೀವಿ ಅವ್ನ ಗುಣಾದಿಗಳು ಹೆಂಗದಾವ ಅಂತ ಹೇಳಿ. ಸುಮ್ಮನೆ ಕಳ್ಸೋದು ಬೇಷ್ ಅನಿಸ್ತದ ನೋಡಿ ನನಗೆ. ಇಲ್ಲಿದ್ದರೆ ಏನೇವ ಮಂದಿ ಆ ತಾಲ ಒಂದು ಮಾತಾಡ್ತಾರ.
ಯಮ್ಮ, ನಾ ಎಲ್ಲಿ ಹೋಗಂಗಿಲ್ಲ, ನಿಮ್ಮನ್ನ ಬಿಟ್ಟು ಯಾರತ್ರ ಹೋಗಂಗಿಲ್ಲ, ನಾ ಎಲ್ಲಿ ಹೋಗಂಗಿಲ್ಲಮ್ಮ.
ಹುಚ್ಚಂತಾರ ಶಾಣಕ್ಕೆಂತಾರ ನೋಡುವ, ಗಂಡ ಎಲ್ಲಿ ಕರೀತಾನ ಹೆಂಡ್ತಿ ಅದಕ್ಕೆ ಅಲ್ಲಿ ಹೋಗ್ಬೇಕು. ಅಷ್ಟು ಒಳ್ಳೆ ಹುಡುಗ ಸಿಕ್ಕನ್ ನಿನಗೆ. ಇದು ದೇವ್ರು ಕೊಟ್ಟಂತ ಎರಡನೇ ಬದುಕು ನಿನಗೆ. ಈ ಬದುಕನ್ನ ಚಂದಗ ನಡೆಸ್ಕೊಂಡು ಹೋಗು. ನಿನ್ನ ಕೈಯಾರೆ ನೀನ ನಿನ್ನ ಜೀವನ ಹಾಳು ಮಾಡ್ಕೋಬೇಡ ರೇಣವ್ವ, ನನ್ನ ಮಾತು ಕೇಳು.
ಅಮ್ಮ, ನನ್ಗ ಅವನ ಗಂಡ ಅಂತ ಒಪ್ಕೊಳಕ್ ಆಗನವಲ್ದಮ್ಮ ನನಗ. ನಾನು ಅಲ್ಲಮ್ಮ, ನನ್ನ ಪಾಡಿಗೆ ನಾನು ಇರಕ್ ಬಿಡ್ರಮ್ಮ.
ಯಾರಾರ ಹುಚ್ಚಂದಾರ, ಬಾಗ್ಲು ಮುಟ್ಟ ಬಂದು ಅದೃಷ್ಟನ ಹೊಳ್ ಕಳಿಸ್ತೇನ? ಬ್ಯಾಡವ್ವ ಬ್ಯಾಡ. ನೋಡು, ಬರ್ಬರ್ತಾ ಎಲ್ಲ ತಾನ ಸರಿ ಹೋಗುತ್ತೆ ದಿವ್ಸ ಗತಿಸ್ದಂಗೆ. ಯಾವ್ದು ಚಿಂತೆ ಮಾಡಕ್ ಹೋಗ್ಬೇಡ. ಬರ್ತಾನ ಅವ್ನು ಕೂಡ ಹೊಂಟು ಬಿಡು. ನಮ್ಮ ಶಾಣಕ್ಕೆಲ್ಲ ಹಂಗೇನಾರ ಆತಂತ ತೊಂದರೆ ಆತಂದ್ರೆ ಹೇಳು, ನಾವು ಬರ್ತೀವಂತ. ಇಲ್ಲಾಂದ್ರೆ ನಾವು ನಿನ್ ಕರ್ಸ್ಕೊಂತೀವಂತ. ಆತಾಯವ ಸರೋಜಿ, ನಾ ಹೇಳೋದಕ್ಕಿನ್ನ ತಾಯಾಗಿ ನೀ ಹೇಳೋದ ಬೇರೆ ಆಗುತ್ತೆ. ಒಂದಿಟ ಆಕಿಗೆ ತಿಳಿಸಿ ಹೇಳು. ಆಚೆ ಕಡೆ ಪಾರವ್ರ ಮನೆಗೆ ಹೋಗ್ತೀನಿ.
ರೇಣವಕ್ಕ, ಅಮ್ಮ ಹೇಳ್ದಂಗೆ ಕೇಳು. ನೋಡಿ, ನಿನ್ನ ನಸೀಬ್ ಚಲೋ ಆಗತ್ತ ರೇಣವಕ್ಕ.
ಅದೇನು ಅಮ್ಮ ಹೇಳೋದ್ರಾಗೂ ತಪ್ಪಿಲ್ಲ ಅನ್ಸಾಕತ್ತತಿ. ದೇವರು ನಿನಗೇನ ಬದುಕಾಕ ಯಾಣೆ ಅವಕಾಶ ಮಾಡಿಕೊಟ್ಟಾನ. ಇಂಥ ಅವಕಾಶ ಯಾರಿಗೂ ಸಿಗಂಗಿಲ್ಲವ, ನೀನು ಸಿಕ್ಕೈತಿ. ಬಂಗಾರದಂಥ ಗಂಡ ಸಿಕ್ಕನ ನನ್ನ ಮಗಳ, ಬಂಗಾರದಂಥ ಜೀವನ ಸಿಕ್ಕೈತಿ. ರೇಣು, ಹ್ಞೂ ಅಣ್ಣ, ಅವ್ನು ಕೂಡ ಹೋಗಾಕ ಒಪ್ಕೋ. ನೋಡುವ, ನಾನು ನಿಮ್ಮಪ್ಪ ಎಷ್ಟು ದಿನದಾರವ, ಇವರು ಅತ್ತಂಗ್ಯರು ಎಷ್ಟು ದಿನದಾರವ. ಅವ್ರಿಗೆ ಅವ್ರದ್ದೇ ಆದಂಥ ಸಂಸಾರ ಐತಿ. ನಾಳೆ ಎಲ್ಲರೂ ಅವ್ರವ್ರು ನೋಡ್ಕೊಂತ ಹೋಗ್ಬಿಡೋರು. ನಮಗೂ ಬರ್ಬರ್ತಾ ವಯಸ್ಸು ಇರ್ತಾವನ, ನಾವು ಇರೋ ಮಟ ನೋಡ್ಕೊಂಡು ಹೋಗ್ತೀವಿ. ನಾಳೆ ಅಣ್ಣನ ಹೆಂಡ್ರಿ ಯಾರವ ನಿಮಗೆ? ಹೇಳಿ ನೋಡೋಣ. ಇದ ಭೀಮವನ ಮಗಳದು ಕತಿ ನೋಡಿದಿಲ್ಲ, ಏನಾಗೈತೆ ಅಂತೇಳಿ. ಆಕಿದು ನಿನ್ನ ಗತಿ ಆಗಿತ್ತು ಜೀವನ. ಈಗ ನೋಡ, ಅಣ್ಣನ ಹೆಂಡ್ರ ಕೈಯಾಗೆ ಟೂರಿ ತಾಳ ನೋಡ್ತಿ ಇಲ್ಲ, ತುತ್ತು ಕುಳಿಗನು ಪರದಾಡಕತ್ತಾಳ ರೇಣು ಆಕಿ. ಎಲ್ಲ ಕಣ್ಣಿಲ್ಲೇ ನೋಡಿದ್ದೈತೆವ, ನಿನಗ ಒಂದು ಒಳ್ಳೆ ಭಾಳ ಸಿಕ್ಕೈತಿ ರೇಣು, ಹ್ಞೂ ಅಂತ ಒಪ್ಕೋ. ನೋಡಿಲ್ಲ, ನಿನಗೇನಾರ ತ್ರಾಸ ಆತಂದ್ರ ಹೇಳು, ನಿನ್ನ ಕೈಯ ಫೋನ್ ಇರ್ತತಿಲ್ಲ, ನಮ್ಮ ಫೋನ್ ಹಚ್ಚು, ನಾವು ಬರ್ತೀವಂತ. ಇಲ್ಲ ಅಂದ್ರೆ ನಿನ್ನರ ಕರೆಸ್ಕೋತೀವಂತ. ಆಯವ.
ನಿಮ್ಗೆ ಯಾರ್ಯಾರಿಗೆ ಏನೇನು ತಿಳಿತೈತೆ ಅದನ್ನ ಮಾಡ್ರಿ. ನಾವು ಅಲ್ಲಂದ್ರ ಬಿಡ್ತೀರ ಈಗ?
ಸಂಜೆ ಮುಂದಿನ ಬಸ್ಸಿಗೆ ಕರ್ಕೊಂಡು ಹೋಗ್ತಾರಂತ. ರಶ್ಮಿ, ಆಕೆಗೆ ಒಂದಿಟ್ಟು ಬ್ಯಾಗದು ತಯಾರು ಮಾಡಾಕ ಒಂದಿಟ್ಟು ಆಕೆಗೆ ಇದನ್ನ ಸಹಾಯ ಮಾಡ್ಯವು. ಹುಡುಗಿ ಅರಿಬಿ ಪರಿಬಿ ಅವನ್ನ ಚಂದ ಇಟ್ಕೋ.
ರೇಣ, ಕಾಳಕ್ ಹೋಗಬೇಡ ನೀನು. ಲಕ್ಷ್ಮಣ್ ಮಾವ ಬಂಗಾರದಂತ ಹೋದನ. ಹಳೇದು ಹಳಮಳ ನೀನು ನೆನಪು ಮಾಡ್ಕೊಳಕ್ ಹೋಗ್ಬೇಡ ರೇಣುವಕ್ಕ. ಹಳೇದು ನೆನಪು ಹಾರಿಬಿಡು, ಇನ್ನ ಹೊಸ ಜೀವನ ಪ್ರಾರಂಭಿಸು. ನಿನ್ ಮ್ಯಾಗ ಪ್ರೀತಿ ಇದ್ದಿದ್ದಕ್ಕನ ಅಷ್ಟು ಮಂದಿ ನಡುವ ನಿನಗ ಬಂದು ತಾಳಿ ಕಟ್ಟಿದ ಮಾಮ. ರೇಣುವಕ್ಕ, ನಮ್ಮ ಪಾಪನ್ನು ತನ್ನ ಮಗಳ ಗತಿನ ನೋಡ್ಕೋತೀನಿ, ತನ್ನ ಮಗಳ ಅಂತೇಳಿ ಒಪ್ಕೊಂಡನ. ಇಂತಾರ ಯಾರಲ್ಲಿ ಸಿಗ್ತಾರ ಹೇಳಿ ನೋಡುನು. ನಿನ್ ಸಂಬಂಧ ತಾಯಿನೂ ಎದುರು ಹಾಕೊಂಡಾನ, ನೀ ಸುಮ್ಮನೆ ಹೋಗು. ಏನೇನಾಕತ್ತ ಆಗ್ಲಿ, ನನ್ನನ್ನೇ ಬರ್ದಾಗಿದ್ದಂಗ ಆಗವಲ್ದಕ್ಕ.